ಬಯೋಗ್ಯಾಸ್ ಗ್ರಾಮವೆಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು ಆ ಗ್ರಾಮ. ಕಟ್ಟಿಗೆ ಒಲೆಗೆ ಹೇಳಿದ್ರು ಗುಡ್ ಬೈ, ಮನೆ ಮನೆಗಳಲ್ಲೂ ಬಂತು ಗೊಬ್ಬರದ ಗ್ಯಾಸ್. ಆ ಹಳ್ಳಿಯಲ್ಲಿ ನಡೆದ ದಿಢೀರ್ ಬದಲಾವಣೆಗೆ ಕಾರಣ ಏನು ಗೊತ್ತಾ? ಇದೇ ಈ ಕ್ಷಣದ ಸ್ಪೆಷಲ್ ಬಯೋಕ್ರಾಂತಿ. ಅವರೆಲ್ಲರೂ ಕಟ್ಟಿಗೆ ಒಲೆಯನ್ನೇ ಬಳಕೆ ಮಾಡಿಕೊಂಡು ಬಂದವರು. ಸ್ವಲ್ಪ ಅನುಕೂಲಸ್ಥರು ಸಿಲಿಂಡರ್ ಒಲೆ ಇದ್ದರೂ ಸಹ ಬೆಲೆ ದುಬಾರಿ ಎನ್ನುವ ಕಾರಣಕ್ಕೆ ಅದನ್ನ ಬದಿಗಿಟ್ಟವರು. ಆ ಊರಲ್ಲಿ ಬಡವರ್ಗದವರೇ ಜಾಸ್ತಿ ಇರೋ ಕಾರಣ ಕೂಲಿ ಜೊತೆಗೆ ಕಾಡಿಂದ ಕಟ್ಟಿಗೆ ಸಂಗ್ರಹಿಸಲು ಒದ್ದಾಡ್ತಾ ಇದ್ರು. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ ಎನ್ನುತ್ತಾ ಕಾಲ ಬಂದಂಗೆ ನಾವು ಸಾಗೋಣ ಅಂದುಕೊಂಡಿದ್ದಾಗಲೇ ಹೊಸ ಬದಲಾವಣೆಗೆ ನಾಂದಿ ಹಾಡಿತು ಈ ಬಯೋಗ್ಯಾಸ್.
ಒಲೆ ಎದುರು ಕುಳಿತು ಬೆಂಕಿ ಉರಿಸುತ್ತಾ ಮುಖದ ಮೇಲಿನ ಬೆವರು ಒರೆಸಿಕೊಳ್ಳುತ್ತಿದ್ದ ಮಹಿಳೆಯರು ತುಸು ನಿಟ್ಟುಸಿರು ಬಿಟ್ಟಿದ್ದೇ ಗ್ರಾಮ ಗ್ರಾಮಗಳಿಗೂ ಸಿಲಿಂಡರ್ ಒಲೆಯ ಸೌಕರ್ಯ ಸಿಕ್ಕ ಮೇಲೆ. ಆದರೆ ಇತ್ತೀಚಿನ ವಿದ್ಯಮಾನಗಳನ್ನ ಗಮನಿಸಿದ್ರೆ ದಿನಸಿ, ತೈಲ, ಸಿಲಿಂಡರ್ ಗ್ಯಾಸ್ ಸೇರಿದಂತೆ ಗೃಹೋಪಯೋಗಿ ವಸ್ತುಗಳ ದರ ಬಡವರ್ಗದವರ ಕೈಗೆ ಸಿಗದಷ್ಟು ಎತ್ತರಕ್ಕೆ ಹೋಗ್ತಾನೆ ಇದೆ. ಅಯ್ಯೋ, ಮತ್ತೆ ನಮಗೆ ಕಟ್ಟಿಗೆ ಒಲೆಯೇ ಗತಿಯಾಗಿ ಬಿಡ್ತಲ್ಲ ಅಂತ ನಿರಾಸೆ ಅನುಭವಿಸುವ ಸಮಯದಲ್ಲೇ ಗ್ರಾಮೀಣ ಜನರ ಮೊಗದಲ್ಲಿ ಮಂದಹಾಸ ಅರಳಿಸೋಕೆ ಶುರುವಾಗಿ ಬಿಡ್ತು ಬಯೋಗ್ಯಾಸ್ ಕ್ರಾಂತಿ. ಬಯೋಗ್ಯಾಸ್ ಬಂದ್ಮೇಲೆ ಸಿಕ್ತೂರಿ ಹೊಸ ಹುರುಪು. ಗೌಡರ ಕೊಪ್ಪದ ಮಂದಿಯಂತೂ ಫುಲ್ ಖುಷ್. ಇದು ಕುಮಟಾ ತಾಲೂಕಿನ ಹೊಸಳ್ಳಿ ಗ್ರಾಮ. ಐವತ್ತಕ್ಕೂ ಹೆಚ್ಚು ಮನೆಗಳಿರುವ ಗ್ರಾಮದಲ್ಲಿ ಮೂರ್ನಾಲ್ಕು ಮನೆಗಳನ್ನ ಹೊರತುಪಡಿಸಿದ್ರೆ ಬೇರೆ ಎಲ್ಲ ಕಡೆ ಗೊಬ್ಬರದ ಗ್ಯಾಸ್ನ ಒಲೆಯನ್ನೇ ಬಳಸ್ತಾ ಇದ್ದಾರೆ. ಅಂದರೆ ಶೇಕಡ ತೊಂಬತ್ತೈದರಷ್ಟು ಮಂದಿ ಈಗಾಗಲೇ ಬಯೋಗ್ಯಾಸ್ ಬಳಕೆಯನ್ನ ಮಾಡ್ತಿದ್ದಾರೆ.
ಇಲ್ಲಿ ಸುಮಾರು ಎಷ್ಟು ಮನೆಗಳಲ್ಲಿ ಗೋಬರ್ ಗ್ಯಾಸ್ ಮಾಡಿದ್ದಾರೆ?
ಇಲ್ಲ, ಸುಮಾರು ಮನೇಲಾಗಿದೆ. ಕೊಪ್ಪದಲ್ಲಿ ಐದು ಮೂರು ಮನೆನೇ ತೊಟ್ಟು ಮನೇಲಾಗಿದೆ.
ಕಡೆಗೆ ಬಾಕಿ ಅವ್ರಿಗೆ ಎಲ್ಲರಿಗೂ ಸಗಣಿ ಸಾಕಾಗ್ತದ ಈ ಬದಿಯವರಿಗೆ?
ಇಲ್ಲ, ಇದು ಬಿದ್ದಿ ಸಗಣಿ ಹೆತ್ತರು ಬೈಲ್ ಬದಿಗೆ ನಮ್ಮದೇ ಹಾಕೊಂಡಿಲ್ಲ ನಮ್ಮದೇ.
ಹಾ ಹಾ.
ಕ್ರಮ ಪ್ರಕಾರ ಮಾಡೋದಾದ್ರೆ ಪ್ರತಿದಿನ ಸೆಗಣಿಯನ್ನ ನೀರಿನೊಂದಿಗೆ ಮಿಶ್ರಣ ಮಾಡಿ ಹಾಕಬೇಕಾಗುತ್ತೆ. ಆದರೆ ನಾವು ಮೂರು ದಿನಕ್ಕೊಮ್ಮೆ ಒಂದು ಬುಟ್ಟಿಯಷ್ಟು ಸೆಗಣಿಯನ್ನ ನೀರಿನ ಜೊತೆಗೆ ಹಾಕ್ತೀವಿ. ಐದು ಮಂದಿ ಸದಸ್ಯರಿರುವ ನಮ್ಮ ಕುಟುಂಬಕ್ಕೆ ಅನ್ನ ಪದಾರ್ಥ ಹಾಗೂ ಬೆಳಿಗ್ಗೆಯ ತಿಂಡಿ ಮಾಡೋಕೆ ಸಾಕಾಗುತ್ತೆ. ಕೊಟ್ಟಿಗೆಯಲ್ಲಿ ನಾಲ್ಕು ದನಗಳಿರುವ ಕಾರಣಕ್ಕೆ ಹೊರಗಡೆಯಿಂದ ಸೆಗಣಿ ತರಬೇಕಾದ ಅನಿವಾರ್ಯತೆಯೇ ಇಲ್ಲ ಅಂತಾರೆ ಇಲ್ಲಿನ ಮಹಿಳೆ ಬಮ್ಮಿಗೌಡ.
ನಮಗೆ ಸಗಣಿ ಗ್ಯಾಸ್ನಿಂದ ರಾಶಿ ಉಪಯೋಗ ಆಗ್ತಿತ್ತು. ಕಟ್ಗೆ ಒಲೆ ಬೆಂಕಿ ಹುಟ್ಟುದಿಲ್ಲ. ಕಟ್ಗಿಗೆ ರಾಶಿ ದೂರ ಹೋಗ್ಬೇಕಾಗಿತ್ತು. ಕಟ್ಗೆ ತರುದಿಲ್ಲ, ಬೆಂಕಿನೂ ಮಾಡುದಿಲ್ಲ. ಇದ್ರಲ್ಲೇ ಗ್ಯಾಸೇ ನಮಗ್ ಸಾಕಾಗ್ತದೆ.
ಈಗ ಎಷ್ಟು ದಿನಕ್ಕೆ ಒಂದ್ಸಲ ಸಗಣಿ ಎಲ್ಲ ಹಾಕ್ಬೇಕಾಗ್ತದೆ?
ಎರಡು ಮೂರು ದಿನಕ್ಕೆ ಒಂದ್ಸತಿ ಸಗಣಿ ಕೈಡ್ ಹಾಕ್ತೇನೆ ನಾನು.
ಹಾಂ, ಎಷ್ಟಾಗಬೇಕಾಗ್ತದೆ?
ಒಂದು ಬುಟ್ಟಿ ಸಗಣಿ ಕೈಡು ಹೋಯ್ತೆ.
ಮನೆ ಬಳಕೆಗೆಲ್ಲ ಸಾಕಾಗ್ತದೆ ಹಾಗಿದ್ರೆ?
ಮನೆ ಬಳಕೆಗೆಲ್ಲ ನಮಗೆ ಆರಾಮ್ ಸಾಕಾಗ್ತದೆ.
ಈ ಕಟ್ಟಿಗೆ ಒಲೆ ಬಳಕೆ ಮಾಡ್ತಿದ್ರಾ?
ಇಲ್ಲ, ಕಟ್ಟಿಗೆ ಒಲೆ ಬಳಕೆ ಮಾಡುದಿಲ್ಲ.
ನಾವು ಎರಡು ತಿಂಗಳಿಂದ ಗೋಬರ್ ಗ್ಯಾಸ್ ಬಳಕೆ ಮಾಡ್ತಾ ಇದ್ದೇವೆ. ಇದನ್ನ ಬಳಸಲು ಶುರು ಮಾಡುವ ದಿನದಿಂದ ಕಟ್ಟಿಗೆ ಒಲೆಯನ್ನ ಉಪಯೋಗಿಸುವುದು ನಿಂತು ಹೋಗಿದೆ. ವರ್ಷವಿಡೀ ಎದುರಿಸಬೇಕಾಗಿದ್ದ ಸಮಸ್ಯೆಯನ್ನ ಇದು ದೂರ ಮಾಡಿದೆ. ಕೆಲವು ಮನೆಗಳಲ್ಲಿ ಮಾತ್ರ ಸೆಗಣಿಯ ಅಭಾವ ಇದೆ. ಅಂಥವರು ರಸ್ತೆ ಗದ್ದೆಗಳಿಂದ ಸಂಗ್ರಹಿಸಿ ತರ್ತಾರೆ. ಒಟ್ಟಿನಲ್ಲಿ ಇದು ಪರಿಸರ ಸ್ನೇಹಿ ಒಲೆಯಾಗಿಯೂ ಚಾಲ್ತಿಯಲ್ಲಿದೆ ಅನ್ನೋದು ಇಲ್ಲಿನವರ ಅಭಿಪ್ರಾಯ. ಮುರೂರು, ಅಳವಳ್ಳಿ, ಕೂಜಳ್ಳಿ, ಕಂದವಳ್ಳಿ, ಕರ್ಕಿಮಕ್ಕಿ ಮುಂತಾದ ಗ್ರಾಮಗಳಲ್ಲಿ ಹೆಚ್ಚು ಪ್ರಮಾಣದ ಮಂದಿ ಬಯೋಗ್ಯಾಸ್ ಅಳವಡಿಕೆ ಮಾಡಿಕೊಳ್ತಿದ್ದಾರೆ. ಜನರ ಚಿಂತನೆಯ ಪ್ರಬುದ್ಧತೆಗೆ ಸಾಕ್ಷಿಯಾಗುವ ನಿಟ್ಟಿನಲ್ಲಿ ಹೊಸ ಪರಿವರ್ತನೆಯೊಂದು ಕಾಣ್ತಾ ಇದೆ. ಇದು ಗ್ರಾಮಗಳಲ್ಲಿ ಹೊಸ ಕ್ರಾಂತಿಯನ್ನ ಹುಟ್ಟು ಹಾಕಬಹುದು ಅಂತಾನೆ ಹೇಳಲಾಗ್ತಿದೆ.
ಬಯೋಗ್ಯಾಸ್ ಬಳಸಿದ ನಂತರ ಭಾರೀ ಮಸ್ತಾಗ್ತಿದೆ ರೀ ಅಂತ ಹೊಸಳ್ಳಿ ಮಂದಿ ಹೇಳ್ಕೊತಾ ಇದ್ದಾರೆ. ಅದರ ಉಪಯೋಗ, ಸರಳ ನಿರ್ವಹಣೆ, ಕಡಿಮೆ ವೆಚ್ಚ, ಪರಿಸರ ಸ್ನೇಹಿ ಗುಣ ಮುಂತಾದ ವೈಶಿಷ್ಟ್ಯತೆಗಳ ಬಗ್ಗೆ ಅವರಿಗೂ ಮನವರಿಕೆಯಾಗಿದೆ. ಆದರೆ ಉಚಿತವಾಗಿ ಎಲ್ರಿಗೂ ಬಯೋಗ್ಯಾಸ್ ಪಡೆಯೋಕೆ ಸಾಧ್ಯನಾ? ಗ್ರಾಮದ ಮಂದಿಗೆ ಫ್ರೀಯಾಗಿ ಬಯೋಗ್ಯಾಸ್ ಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನೋದನ್ನ ನೋಡೋಣ ಸ್ಮಾಲ್ ಬ್ರೇಕ್ನ ನಂತರ. ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, main road, Karwar. ಬ್ರೇಕ್ನ ನಂತರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೂರು ಜಿಲ್ಲೆಗಳಲ್ಲಿ ಬಯೋಗ್ಯಾಸ್ ಕ್ರಾಂತಿ ಶುರುವಾಗಿದೆ. ಅದರಲ್ಲೂ ಕುಮಟಾದ ಅನೇಕ ಗ್ರಾಮಗಳಲ್ಲಿ ಅತ್ಯಂತ ವೇಗವಾಗಿಯೇ ಈ ಪ್ರಕ್ರಿಯೆ ನಡೀತಾ ಇದೆ. ಹೀಗೆ ಹಳ್ಳಿ ಹಳ್ಳಿಗಳಲ್ಲಿಯೂ ಗೊಬ್ಬರದ ಗ್ಯಾಸ್ನ ಸೌಲಭ್ಯವನ್ನ ಜನ ಪಡಿತಿರೋಕೆ ಕಾರಣ ಏನು ಗೊತ್ತಾ? ದುಬಾರಿ ವೆಚ್ಚ ತಗುಲುತ್ತೆ ಅನ್ನೋ ಕಾರಣಕ್ಕೆ ಇದುವರೆಗೂ ಗೊಬ್ಬರದ ಗ್ಯಾಸ್ ಉಸಾಬರಿಗೆ ಹೋಗದಿದ್ದ ಮಂದಿ ಈಗ ವಿಶೇಷ ಆಸಕ್ತಿ ವಹಿಸಿ ತಮ್ಮ ಮನೆಗೂ ಬೇಕು ಎಂದು ಅಳವಡಿಸ್ಕೊಡ್ತಿದ್ದಾರೆ. ಅಂದ್ರೆ ಇದರ ಹಿಂದೆ ಒಂದು ತಂಡ ಇದೆ. ಹಾಗಾದ್ರೆ ಈ ವಿಶೇಷ ಸವಲತ್ತುಗಳನ್ನ ನೀಡುತ್ತಿರುವ ಆ ತಂಡ ಯಾವುದು ಅನ್ನೋದನ್ನ ಹೇಳ್ತೀವಿ ನೋಡಿ.
ಸಾವಯವ ಕ್ರಾಂತಿಯ ಹಿಂದಿದೆ ಕೃಷಿ ಪರಿವಾರ. ತೀರ್ಥಹಳ್ಳಿಯ ಸಾವಯವ ಕೃಷಿ ಪರಿವಾರ ಪ್ರಧಾನ ಕಚೇರಿ ಮುಖೇನ ಗೋವುಗಳನ್ನು ಸಾಕಿದ ರೈತರಿಗೆ ಪ್ರೇರಣೆ ನೀಡುವ ಹಾಗೂ ಆರ್ಥಿಕವಾಗಿ ಅವರನ್ನ ಸಬಲೀಕರಣಗೊಳಿಸುವ ನಿಟ್ಟಿನಲ್ಲಿ ಶುರುವಾದ ಬಯೋಗ್ಯಾಸ್ ಉತ್ತರ ಕನ್ನಡ, ಶಿವಮೊಗ್ಗ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಜನರ ನಿತ್ಯ ಬಳಕೆಗಳ ಭಾಗವಾಗಿ ರೂಪುಗೊಂಡಿದೆ. ಮುಖ್ಯವಾಗಿ ಕುಮಟಾ ತಾಲೂಕಿನಲ್ಲಿ ನಿರ್ದಿಷ್ಟ ಮಾನದಂಡದ ಮೇಲೆ ಆಯ್ಕೆಯಾದ ಐದುನೂರಕ್ಕಿಂತ ಹೆಚ್ಚು ಫಲಾನುಭವಿಗಳಿಗೆ ಈಗಾಗಲೇ ಈ ವ್ಯವಸ್ಥೆಯನ್ನು ಸಾವಯವ ಕೃಷಿ ಪರಿವಾರದಿಂದ ಉಚಿತವಾಗಿ ಕಲ್ಪಿಸಲಾಗಿದೆ. ಸಾವಯವ ಕೃಷಿ ಪರಿವಾರದ ಯೋಜನೆ ಕೇವಲ ಬಯೋಗ್ಯಾಸ್ ಕಲ್ಪಿಸುವುದಷ್ಟೇ ಅಲ್ಲ, ಬಳಕೆಯಾಗಿ ಉಳಿದುಕೊಂಡ ಸ್ಲರಿ ಹಾಗೂ ಗೋಮೂತ್ರವನ್ನು ಕೃಷಿ ಭೂಮಿಗೆ ಹಾಕುವುದರಿಂದ ಹೆಚ್ಚು ಫಲವತ್ತತೆಯನ್ನು ಕಾಣಬಹುದಾಗಿದೆ. ಸಾವಯವ ಕೃಷಿ ಮಾದರಿಯ ಭಾಗವೂ ಇದಾಗಿದ್ದು, ಉತ್ಕೃಷ್ಟ ಇಳುವರಿ ಪಡೆಯುವ ಮೂಲಕ ಸುಸ್ಥಿರ ಕೃಷಿ ಮಾಡೋದು ರೈತರಿಗೆ ಸಾಧ್ಯವಾಗಲಿದೆ. ನಮ್ಮ ಸಂಸ್ಥೆಯಿಂದ ರೈತರ ಸಾವಯವ ಉತ್ಪನ್ನಗಳನ್ನು ಖರೀದಿ ಮಾಡುವ ಸುಭಿಕ್ಷ ಎನ್ನುವ ಸೊಸೈಟಿಯನ್ನು ಕೂಡ ಸದ್ಯದಲ್ಲೇ ಮಾಡ್ತಾ ಇದ್ದೀವಿ ಅಂತಾರೆ ಫೀಲ್ಡ್ ಆಫೀಸರ್ ರಾಜೇಶ್ ಭಟ್.
ಸಾವಯವ ಕೃಷಿ ಪರಿವಾರದಿಂದ ಕೊಟ್ಟಂತ ಈ ಯೋಜನೆಯಿಂದ ರೈತರಿಗೆ ಬಯೋಗ್ಯಾಸಿನ ಪ್ರಯೋಜನ ತಗೊಳ್ಬಹುದು. ಎರಡನೇದು, ಅವ್ರ ಮನೆಯಲ್ಲಿ ಸಾವಯವ ಸುಸ್ಥಿರ ಕೃಷಿಯನ್ನ ಮಾಡಲಿಕ್ಕೆ ಅದರ ಸ್ಲರಿಯನ್ನು ಯೂಸ್ ಮಾಡಬೇಕು. ಈ ಸಾವಯವ ಕೃಷಿಗೆ ಮುಖ್ಯವಾಗಿ ಬೇಕಾಗುವುದು ದನದ ಗಂಜಲ ಮತ್ತು ಸಗಣಿ ಸ್ಲರಿ. ಇದನ್ನು ಕೊಟ್ಟಾಗ ಒಳ್ಳೆ ಉತ್ಪನ್ನ ಬರ್ತದೆ ಮತ್ತೆ ಉತ್ಕೃಷ್ಟ ಉತ್ಪನ್ನ ಬರ್ತದೆ. ನಮ್ಮ ಸಂಸ್ಥೆಯಿಂದಾನೇ ಮತ್ತೆ ಸುಭಿಕ್ಷ ಅನ್ನುವಂತ ಒಂದು ಸಾವಯವ ಕೃಷಿಯಲ್ಲಿ ಬೆಳೆದಂತ ಸಾಮಾನುಗಳನ್ನು ಖರೀದಿ ಮಾಡುವಂತ ಒಂದು ಸೊಸೈಟಿಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ಹಂತದಲ್ಲಿ ಈ ಭಾಗದ ಎಲ್ಲಾ ರೈತರನ್ನು ಅದಕ್ಕೆ ಮೆಂಬರ್ ಅನ್ನ ಮಾಡಿ ಅವರು ಬೆಳೆದಂತ ಸಾವಯವ ಎಲ್ಲ ಉತ್ಪನ್ನಗಳನ್ನ ಈ ಸುಭಿಕ್ಷಾ ಮುಖಾಂತರ ಉತ್ತಮ ದರ್ಜೆ ಬೆಲೆಗೆ ಮಾರಾಟ ಮಾಡುವ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಯಿಂದಾನೇ ಮಾಡುವ ಯೋಚನೆಯೂ ಇದೆ. ಅದಕ್ಕಾಗಿ ಪ್ರಯತ್ನ ನಡೀತಾ ಇದೆ. ಈ ಸುಭಿಕ್ಷಾ ಸಂಸ್ಥೆಗೆ ಆಲ್ರೆಡಿ ಆಗಿದೆ, ಮೆಂಬರ್ ಮಾಡ್ಬೇಕಿನ್ನು. ಈಗ ನಮ್ಮ ಈ ಗ್ಯೂಬರ್ ಗ್ಯಾಸ್ ಫಲಾನುಭವಿಗಳನ್ನೆಲ್ಲ ಅದಕ್ಕೂ ಮೆಂಬರ್ ಮಾಡಿ ಅವರಿಗೆ ಹೆಚ್ಚಿನ ಸಾವಯವ ಕೃಷಿಯಲ್ಲಿ ಅವರಿಗೆ ಪರಿಣತಿಯನ್ನು ಕೊಡಿಸಿ ಅವರ ಬೆಳೆದಂತ ಉತ್ತಮ ಸಾಮಾನನ್ನ ಜನರಿಗೆ ಪೂರೈಸುವ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಯಿಂದ ಮಾಡುತ್ತಿದ್ದೇವೆ ಮುಂದೆ.
ಇಷ್ಟೆಲ್ಲ ನೋಡಿದ ಮೇಲೆ ಬಯೋಗ್ಯಾಸ್ ಅಳವಡಿಸೋದು ಹೇಗೆ ಅನ್ನೋ ಕುತೂಹಲ ನಿಮಗೂ ಬಂದಿರುತ್ತೆ. ಈ ಬಗ್ಗೆ ತಾಲೂಕು ಸಂಚಾಲಕ ದಿನೇಶ್ ಭಟ್ ಮೂರೂರು ಅರ್ಥಪೂರ್ಣ ವಿವರಣೆಯನ್ನ ನೀಡ್ತಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಅಂತ ನೋಡೋಣ ಬನ್ನಿ.
ಸಾವಯವ ಕೃಷಿ ಪರಿವಾರ ತೀರ್ಥಹಳ್ಳಿ ಇದರ ಪ್ರಧಾನ ಕಚೇರಿ ಮುಖೇನ ಪ್ರಾರಂಭವಾದಂತಹ ರೈತರ ಗೋವುಗಳನ್ನು ಸಾಕಿದಂತಹ ರೈತರಿಗೆ ಪ್ರೇರಣೆ ನೀಡುವಂತಹ, ಆರ್ಥಿಕವಾಗಿ ರೈತರನ್ನು ಸಬಲೀಕರಣಗೊಳಿಸಲಿಕ್ಕೆ ಕೈಗೊಂಡಂತಹ ಬಯೋಗ್ಯಾಸ್ ಇವತ್ತಿನ ನಮ್ಮ ಕುಮಟಾ ತಾಲೂಕಿನ, ವಿಶೇಷವಾಗಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಾರಂಭವಾಗಿದ್ದು, ನಮ್ಮ ಉತ್ತರ ಕನ್ನಡದ ಕುಮಟಾ ತಾಲೂಕಿನಲ್ಲಿ ಬಹುತೇಕ ರೈತರ ಒಂದು ಫಲಾನುಭವಿಗಳಿಗೆ ಅವರ ನಿರ್ದಿಷ್ಟವಾದ ಮಾನದಂಡದ ಮುಖಾಂತರ ಆಯ್ಕೆ ಮಾಡಿ ಬಹು ಒಂದು ಅಂದಾಜು ಐದುನೂರಕ್ಕಿಂತ ಹೆಚ್ಚು ಬಯೋಗ್ಯಾಸ್ ಅನ್ನ ಇವತ್ತು ನಾವು ರೈತರ ಮನೆ ಬಾಗಿಲಿಗೆ ತಂದು ಮುಟ್ಟಿಸಿದ್ದೇವೆ. ಅದನ್ನ ಈಗಾಗಲೇ ಒಂದು ಅಂತಿಮ ಒಂದು ಹಂತಕ್ಕೆ ಬಂದಿದೆ.
ಒಂದು ಹತ್ತು ಸಾವಿರ ಯೂನಿಟ್ಗಳನ್ನು ನೀಡುವಂತಹ ಒಂದು ಘನ ಉದ್ದೇಶವನ್ನು ಇಟ್ಟುಕೊಂಡು ಸಾವಯವ ಕೃಷಿ ಪರಿವಾರ ಎತ್ತುಕೊಂಡಂತಹ ಈ ಕಾರ್ಯಕ್ರಮದ ಪೂರ್ಣ ಪ್ರಯೋಜನವನ್ನು ಇವತ್ತು ನಾವು ರೈತರಿಗೆ ಕೊಡ್ತಾ ಇದ್ದೇವೆ. ಇವತ್ತು ನಮ್ಮ ಕುಮಟಾ ತಾಲೂಕಿನ ಮೂರೂರು, ಕಲ್ಲಬ್ಬೆ, ವಿಶೇಷವಾಗಿ ಹೊಸಳ್ಳಿ, ಕಂದವಳ್ಳಿ, ಸಂತೆಗುಳಿ, ಕುಜ್ಜಳ್ಳಿ, ವಾಲಗಳ್ಳಿ, ಅಳುವಳ್ಳಿ, ಮೂರೂರು, ಕಲ್ಲಬ್ಬೆಯ ಬಹುತೇಕ ಎಲ್ಲ ರೈತ ಬಾಂಧವರನ್ನು ಕೂಡ ನಾವು ಒಂದು ಸರ್ವೆಯನ್ನು ಮಾಡಿ ಕೈಗೊಂಡಂತಹ ಈ ಒಂದು ಬಯೋಗ್ಯಾಸ್ ಫಿಕ್ಸೇಷನ್ ಕಾರ್ಯಕ್ರಮದ ಅಂತಿಮ ಹಂತದಲ್ಲಿ ನಾವು ಒಂದು ಸಮಾಧಾನಕರ ಮತ್ತು ಖುಷಿ ಆದಂತಹ ರೈತರ ಮುಖದಲ್ಲಿ ಮಂದಹಾಸವನ್ನು ನೀಡುವಂತಹ ಒಂದು ಇಚ್ಛೆಯನ್ನ ಎಲ್ಲರೂ ನಾವು ಕೈಗೊಂಡಿದ್ದೇವೆ. ಅದಕ್ಕೆ ಪೂರಕವಾಗಿ ಈ ಒಂದು ಗ್ಯಾಸ್ ಅನ್ನ ರೈತರ ಮನೆ ಬಾಗಿಲಿಗೆ ಮುಟ್ಟಿಸಿದಾಗ ಅವರಿಗೆ ನೀಡುವಂತಹ ಒಂದು ಪ್ರೋತ್ಸಾಹ ಮತ್ತು ಆ ಒಂದು ಉತ್ತೇಜನ ಕಾರ್ಯಕ್ರಮದ ಜೊತೆಯಲ್ಲಿ ಆ ಹೊಂಡವನ್ನು ಅವರನ್ನ ಒಂದು ಮಾರ್ಕಿಂಗ್ ಮಾಡಿ ಅವರನ್ನ ಹೊಂಡ ಮಾಡಿಕೊಂಡು ಏಳೂವರೆ ಇಂಚಿನ ಒಂದು ಚೌಕಾಕಾರದ ಹೊಂಡವನ್ನು ಮಾಡಿ ಮೂರು ಫೂಟ್ ಆಳವಾದಂತಹ ಹೊಂಡದ ಒಂದು ಮಾನದಂಡದಲ್ಲಿ ಅವರ ಹೊಂಡ ಮಾಡಿಕೊಂಡು ನಾವು ತೆಗೆದುಕೊಂಡಂತ ಯೂನಿಟ್ ಅನ್ನ ಕೂಡಿಸಿ ಒಂದು ಎರಡು ಸಾವಿರ ಲೀಟರ್ ನೀರನ್ನು ಅದಕ್ಕೆ ನಾವು ಹಾಕಿ ಅದನ್ನು ಫಿಕ್ಸೇಷನ್ ಮಾಡ್ತೇವೆ. ಅದರ ಮ್ಯಾಕ್ಸಿಮಮ್ ಕೆಪಾಸಿಟಿ ಆರು ಸಾವಿರ ಲೀಟರ್ ಇರ್ತದೆ. ನಂತರ ಸಗಣಿಯನ್ನು ಕರಡಿಗಂಡು ಹಾಕೊಂಡ ನಂತರ ಒಂದು ಹದಿನೈದರಿಂದ ಹದಿನಾರು ಇಪ್ಪತ್ತು ದಿವಸ ಒಳಗಡೆ ಆ ಒಂದು ಗ್ಯಾಸ್ ಸಗಣಿ ಗ್ಯಾಸ್ ಆಗಿ ಇವತ್ತು ಉಡಾವಣೆ ಆಗ್ತದೆ. ಹಾಗಾಗಿ ಫಲಾನುಭವಿಗಳಿಗೆ ಗ್ಯಾಸ್ ಇವತ್ತು ಸಿಗ್ತದೆ.
ಫಲಾನುಭವಿ ಬರ್ತದೆ ಮತ್ತೆ ಉಡಾವಣೆ.
ಹಾಗಾಗಿ ಇದೊಂದು ಒಳ್ಳೆಯ ಒಂದು ಪ್ರಯೋಜನವನ್ನು ರೈತರು ಇವತ್ತು ಪಡ್ಕೊಂಡಿದ್ದಾರೆ. ಹಾಗಾಗಿ ಗೋವುಗಳನ್ನು ಸಾಕಲಿಕ್ಕೆ ಪ್ರೇರಣೆ ಮತ್ತು ಆರ್ಥಿಕವಾಗಿ ರೈತರನ್ನ ಸಬಲೀಕರಣಗೊಳಿಸಲಿಕ್ಕೆ ಕೂಡ ಇದೊಂದು ಪ್ರೇರಣೆ ಆಗಿದೆ ಅಂತ ಹೇಳಲಿಕ್ಕೆ ಬಹಳ ಖುಷಿ ಅನಿಸ್ತದೆ.
ಸಾವಯವ ಕೃಷಿ ಬಗ್ಗೆ ಹೇಳಿ.
ನಾರಾಯಣ್ ಹೆಗಡೆ ಬ್ರಹ್ಮೂರು, ರಾಜೇಶ್ ಭಟ್ ಕಲ್ಲಬ್ಬೆ, ವಿಘ್ನೇಶ್ವರ ಹೆಗಡೆ ಮುರೂರು, ಪ್ರದೀಪ್ ಕುಮಾರ್ ಬರಗದ್ದೆ ಎಂಬ ನಾಲ್ಕು ಮಂದಿಯ ತಂಡದಿಂದ ಉತ್ತಮ ಕಾರ್ಯ ಆಗ್ತಾ ಇದೆ. ಜನರಿಗೆ ಈ ಸೌಲಭ್ಯ ಕಲ್ಪಿಸುವಲ್ಲಿ ಸಾಕಷ್ಟು ಪ್ರಯತ್ನಗಳು ಕೂಡ ಮಾಡ್ತಾ ಇದ್ದಾರೆ. ಸುತ್ತಮುತ್ತಲ ಗ್ರಾಮಗಳಲ್ಲಿ ಜನರು ಸ್ವಪ್ರೇರಣೆಯಿಂದ ಇದಕ್ಕೆ ಬೇಡಿಕೆಯನ್ನ ಇಡ್ತಿದ್ದಾರೆ. ಪರಿಸರ ಸ್ನೇಹಿ ಜೊತೆಗೆ ನಿರ್ವಹಣೆಯು ಕಡಿಮೆ ಇರೋದ್ರಿಂದ ರೈತರಿಗೆ ಹೆಚ್ಚು ಪ್ರಯೋಜನಕಾರಿ ಆಗಲಿದೆ ಅಂತಾನೆ ಹೇಳಲಾಗ್ತಿದೆ.
ಮೂರೂರಿನ ವಿಶೇಷವಾಗಿ ಕಲ್ಲಬ್ಬಿ ಗ್ರಾಮದಲ್ಲಿರುವಂತಹ ಹೊಸಳ್ಳಿಯಲ್ಲಿ ಮತ್ತು ಕಂದವಳ್ಳಿಯಲ್ಲಿ ಹೆಚ್ಚಿನ ಒಂದು ಫಲಾನುಭವಿಗಳು ಆಯ್ಕೆ ಮಾಡಿ ಗ್ಯಾಸ್ ಅನ್ನು ಕೊಟ್ಟಿದ್ದಾರೆ. ಅಲ್ಲಿ ತೊಂಬತ್ತೈದು ಪರ್ಸೆಂಟ್ ಈಗಾಗಲೇ ನಾವು ಗ್ಯಾಸ್ ಅನ್ನು ಕೊಡಿಸಿದ್ದೇವೆ. ಇನ್ನೂ ಒಂದು ನೂರಕ್ಕೆ ನೂರು ಮಾಡುವಂತಹ ಹಂತದಲ್ಲಿ ಇದ್ದೇವೆ. ಇಪ್ಪತ್ತೈದರಿಂದ ಮೂವತ್ತು ಗ್ಯಾಸ್ ಅನ್ನ ಹೊಸಳ್ಳಿ ಗ್ರಾಮದಲ್ಲಿ ಮತ್ತು ಐವತ್ತರಿಂದ ಅರವತ್ತು ಗ್ಯಾಸ್ ಅನ್ನ ಕಂದವಳ್ಳಿಯಲ್ಲಿ ಕೊಡಿಸಿ, ಹಾಗೆ ಇನ್ನು ಕೆಲವೇ ದಿವಸಗಳಲ್ಲಿ ಈ ಒಂದು ಪ್ರಾಜೆಕ್ಟ್ ಅಂತಿಮ ಹಂತದಲ್ಲಿರುವುದರಿಂದ ನಾವು ನೂರಕ್ಕೆ ನೂರನ್ನ ಮಾಡಿ ಹೊಗೆಮುಕ್ತ ಗ್ರಾಮವನ್ನಾಗಿ ಹೊಸಳ್ಳಿ ಮತ್ತು ಕಂದವಳ್ಳಿ ಮಾಡ್ತೇವೆ ಅಂತ ವಿಶ್ವಾಸವನ್ನ ಪ್ರತಿನಿತ್ಯವೂ ಕೂಡ ಗ್ಯಾಸ್ ಅನ್ನ ಬಯೋಗ್ಯಾಸ್ಗೆ ಸಗಣಿಯನ್ನ ಕರಡಬೇಕಾಗ್ತದೆ. ಪ್ರತಿನಿತ್ಯದ ಸಗಣಿ ಫ್ರೆಶ್ ಇದ್ದಾಗ ಅದರ ಗ್ಯಾಸಿನ ಒಂದು ಬಯೋಗ್ಯಾಸ್ ಆಗುವ ಒಂದು ಒಳ್ಳೆಯ ಉತ್ತಮವಾಗಿರುತ್ತದೆ. ಅದಕ್ಕೆ ವಿಶೇಷವಾಗಿ ಹುಳಿ ಪದಾರ್ಥಗಳು, ಅನ್ನ, ಕೆಲವೊಂದು ನಮ್ಮ ತರಕಾರಿಗಳು, ಸೊಪ್ಪುಗಳು, ಕೊಳೆತ ತರಕಾರಿಗಳನ್ನು ಹಾಕಬಹುದು. ಅದಕ್ಕೆ ಗೋಮೂತ್ರಗಳು ಕೂಡ ಬಹಳ ಉತ್ತಮ. ಒಂದರಿಂದ ಎರಡು ಪ್ರಮಾಣಕ್ಕೆ ಒಂದಿಷ್ಟು ಟೂ, ಒಂದು ಬುಟ್ಟಿ ಸಗಣಿಗೆ ಎರಡು ಬುಟ್ಟಿ ನೀರನ್ನು ಹಾಕಿ ಕರಡುವಂತ ವಿಧಾನ. ಸ್ವಲ್ಪ ತೆಳ್ಳಗೆ ರಾಶಿ ನೀರಿನ ವಾಟರ್ ಪ್ರಮಾಣದಲ್ಲಿ ಮಾಡಬಾರ್ದು, ಮ್ಯಾಕ್ಸಿಮಮ್ ದಪ್ಪನು ಮಾಡಬಾರ್ದು. ಹಾಗಾಗಿ ಅದು ಒನ್ ಟು ಎಷ್ಟು ಟೂ ಪ್ರಮಾಣ ಅಂತ ಹೇಳ್ತಾರೆ, ಅದನ್ನ ಹಾಕಬೇಕು. ಅದು ಒಂದು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಒಳಗೆ ಗ್ಯಾಸ್ ಆಗ್ತದೆ. ನಂತರ ಅದಕ್ಕೆ ನಾವು ಪ್ರೆಷರ್ ಅನ್ನು ಹಾಕಬೇಕಾಗ್ತದೆ. ಎಂಬತ್ತರಿಂದ ನೂರು ಕೆಜಿ ವಜ್ಜೆಯನ್ನು ಹೇರಬೇಕಾಗ್ತದೆ. ಅದಕ್ಕೆ ಯಾವುದೇ ರೀತಿ ಕಲ್ಲು, ಕಟ್ಟಿಗೆ, ಕಬ್ಬಣ ಒಂದು ಅದಕ್ಕೆ ಚೂಪವಂತ ಹರಿತವಂತ ಒಂದು ವಸ್ತುವನ್ನು ಯಾವುದು ಹಾಕಬಾರ್ದು. ಹಾಗಾಗಿ ಅದಕ್ಕೆ ಒಂದು ಟೈರ್ನ ಒಳಗಡೆ ಮಣ್ಣನ್ನು ಹಾಕಿ ನೈಲಾನ್ ಶೀರೆಯನ್ನು ಸುತ್ತಿ ಅದನ್ನು ನಾವು ಮಳೆಗಾಲದಲ್ಲಿ ಕೂಡ ನಾವು ಅದನ್ನು ಮಣ್ಣು ತೊಳೆದು ಹೋಗಬಾರ್ದು ಅಂತ ಆ ವಿಧಾನದಲ್ಲಿ ಎಂಬತ್ತರಿಂದ ನೂರು ಕೆಜಿಯನ್ನು ಹಾಕಿ.
ಹೊಸಳ್ಳಿ ಮತ್ತು ಕಂದವಳ್ಳಿ ಗ್ರಾಮಗಳಲ್ಲಿನ ಜನರು ಶೇಕಡಾ ತೊಂಬತ್ತೈದರಷ್ಟು ಗೊಬ್ಬರದ ಗ್ಯಾಸ್ ಅನ್ನು ಅಳವಡಿಸಿಕೊಳ್ಳುವ ಮೂಲಕ ಮಾದರಿಯಾಗ್ತಿದೆ. ಜೊತೆಗೆ ಸಂಪೂರ್ಣ ಬಯೋಗ್ಯಾಸ್ ಗ್ರಾಮವೆಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಸಿಲಿಂಡರ್ ಬೆಲೆ ದಿನದಿಂದ ದಿನಕ್ಕೆ ಏರಿಕೆಯಾಗಿ ಜನಸಾಮಾನ್ಯರಿಗೆ ಬರೆ ಎಳೆಯುತ್ತಿರುವ ಇವತ್ತಿನ ಸನ್ನಿವೇಶದಲ್ಲಿ ಗೊಬ್ಬರದ ಗ್ಯಾಸ್ ಬಳಕೆ ಮಾಡುತ್ತಿರುವುದು ಉಳಿತಾಯದ ಜೊತೆಗೆ ಪರಿಸರ ಸ್ನೇಹಿ ವ್ಯವಸ್ಥೆಗೆ ಒಗ್ಗಿಕೊಳ್ಳುವ ಹಿರಿಮೆಗೂ ಪಾತ್ರವಾದಂತೆಯೇ ಸರಿ. ಜಿಲ್ಲೆಯ ಸಮಗ್ರ ಸುದ್ದಿ ಹಾಗೂ ವಿಶೇಷತೆಗಳಿಗಾಗಿ ನೋಡ್ತಾ ಇರಿ Karavali Munjavu digital news.